ಈಗ Priyanka kharge ಅವರು ಹೇಳ್ತಾರೆ, ಇವರು ಕರಿಮಣಿ ಮಾಲೀಕರಾಗಿದ್ದಿಲ್ವಾ ಅಂತ ಅನ್ನುವಂಥ ಪ್ರಶ್ನೆ ಮಾಡ್ತಾರೆ.
ಖರ್ಗೆಯವರು ಅಂತಾರೆ ಹೇಳಿಕೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಒಬ್ಬ ಚೈಲ್ಡಿಶ್, ಅವ್ರಿಗೆ ಯಾರು ಪ್ರಧಾನಮಂತ್ರಿಗಳ ಬಗ್ಗೆ, ಅವ್ರ ತಂದೆಯವ್ರ ಬಗ್ಗೆ ಯಾರಾದ್ರೂ ಹಿಂಗೆ ಮಾತಾಡ್ತಾರೆ ಅವ್ರಿಗೆ ಸರಿ ಅನ್ನಿಸ್ತದೆ? ಪ್ರಧಾನಮಂತ್ರಿಗಳು ಇವತ್ತು ಅವರ ಒಂದು ಅದಕ್ಕೆ ಗೌರವ ಕೊಡಬೇಕು. ಯಾರಿಗೆ ಏನು ಮಾತಾಡ್ಬೇಕು, ಏನಾರು ಅವನು ಸ್ಟ್ರೀಟ್ ರೌಡಿ ಟೈಪ್ ಮಾತಾಡಿದ್ರೆ ಒಬ್ಬ ಗೌರವ ಅಂತ ಬರೋದಿಲ್ಲ. ಅವ್ರ ತಂದೆಯವರು ಅದಾರೆ, ಹಂಗೆ ನಾವು ಯಾರು ಮಾತಾಡ್ತೀವಿ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ.
ನಮಸ್ಕಾರ ಸ್ನೇಹಿತರೆ, Easy 2 Connectಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, yatnal ಅವರು Priyanka khargeಯನ್ನ ಚೈಲ್ಡಿಸ್ಟ್ ಮತ್ತೆ ಸ್ಟ್ರೀಟ್ ರೌಡಿ ತರ ಅಂತ ಯಾಕೆ ಹೇಳಿದರು ಅಂತಂದ್ರೆ, ಇದಕ್ಕೆ ಒಂದು ಎಕ್ಸಾಂಪಲ್ ಇದೆ. ಇದನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಇವರು ಹೀಗೆ ಹೇಳಿದರು ಅಂತ.
ನಮ್ಮ ಕರ್ನಾಟಕದ ಯುವತಿಯರಿಗೆ ನೌಕರಿ ಬೇಕು ಅಂದ್ರೆ ಮಂಚ ಹತ್ತಬೇಕು, ಯುವಕರಿಗೆ ನೌಕರಿ ಬೇಕು ಅಂದ್ರೆ ಲಂಚ ಕೊಡಬೇಕು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.